ಮಾವ ಮಾವ.
ಏನಮ್ಮ ನೇಹ, ಎದಕ್ ಕರ್ದಿ?
ಮಾವ, ನಾನೊಂಚೂರು ಹೊರ್ಗೋಗಿ ಬರ್ತೀನಿ ಮಾವ.
ಅಲ್ಲ ಕಣಮ್ಮ ನೇಹ, ನಿಂಗೆ ಈ ಊರಾಗ ಯಾರು ಪರಿಚಯ ಇಲ್ಲ ಏನಿಲ್ಲ, ಎಲ್ಲೋಗ್ ಬರ್ತಿ?
ಏನೇನೇನು ಮಾಮ ಒಳ್ಳೆ, ನಾನೇನು ಈ ಊರ್ಗ ಹೊಸಬ್ಳಾ? ಹಾಂ, ಅತ್ತೆ ಮನೆಗೆ ಆಡಕ್ಕ ಅಂತ ಬರ್ತಿದ್ದಿಲ್ಲ ಹುಡುಗರ ಜೊತೆ, ನೀನೇನೊಳ್ಳೆ ಹೋಗಿ ಬರ್ತೀನಿ ತಕ.
ಸರಿ, ಹುಷಾರಾಗಿ ಹೋಗಿ ಹುಷಾರಾಗ್ ಬಾ, ಸರಿ ಏನ? ಹುಡುಗರ್ ಕಾಟ ಬಾಳ ಐತಿ ಊರಾಗ, ಯಾರು ರೇಗಿಗೆ ಸರು, ಸರಿಯಾ?
ಏ ನೀನು ತಲೆ ಕೆಡ್ಸ್ಕೊಬೇಡ ಮಮ್ಮ, ನಾನು ಯಾರಿಗೂ ಬೀಳಕ್ಕಿಲ್ಲ, ನಾನು ಹಿಂಗೆ ಹೋಗಿ ಹಿಂಗೆ ಬರ್ತೀನಿ ಇರು.
ಹ್ಞೂ ಸರಿ ಕಣಮ್ಮ ನೇಹ, ಹೋಗಿ ಜಟ್ನ ಬಾ, ಸರಿ ಏನ?
ಹ್ಞೂ ಸರಿ ಮಾವ, ಆಯಿತು.
ಎಲ್ಲೋಗ್ತಾವಳೆ ಈ ಮಿಟುಕ್ಲಾಡಿ ಇಷ್ಟು ಜಲ್ದಿ ಬಂದು?
ನಾಯಿಗಳು ಮಮ್ಮ ನಮ್ಮ ಮನೆಗಳ ಹತ್ರ ಏನಾರು ಮುಂದೆ ಅವರೆಲ್ಲರೂ ಹೋಗಂಗೆ ಎಲ್ಲ ಬಂದು ಮನೆ ಮುಂದೆ ನಿಂತ್ಕೊಂಡ್ಬಿಡ್ತವೆ, ಒಳ್ಳೆ ಬೆದ್ರುಗೊಂಬೆ ನಿಂತಂಗಲ್ಲ ಮಮ್ಮ.
ಇದೇನಪ್ಪ ಇವಳು, ಮೊನ್ನೆ ತಾನೇ ಒದಿಸ್ಕೊಂಡವಳ ಲಕ್ಷ್ಮಿ ಕೈಲುವ ಇವಳು ಕೈಲುವ, ಇವತ್ ನೋಡ್ರಿ ಹಿಂಗಾಡಕತ್ತಾಳಲ್ಲ. ಏನಾದ್ರೂ ಮಾಡಿ ಸುಮ್ ಕಳ್ಸೋದೇ ಒಳ್ಳೇದು.
ಏನಪ್ಪ ಚೂರು ಚಿಕ್ಕ, ಹಾ ನನ್ ಗಂಡ ಅನ್ಸ್ಕೊಂಡಿರೋನೆ ಹೇಳಕತ್ತಾನೆ ಕೇಳಿಸ್ಕ. ಇಲ್ಲಿ ಒಬ್ರು ನಾಯಿಗಳಿರ್ತಾವ, ಮಂದಿ ಮನೆಯಾಗ ಯಾರು ಎಂಟ್ರು ಇಲ್ಲ ಅಂದ್ರ ಬಂದು ಎಂಟ್ರು ಪಾತ್ರ ಮಾಡೋದು, ಎಂಟ್ರು ನಟನೆ ಮಾಡೋದು. ಅವಳ್ಗ ಭಾಳ ಮಿಂಡಿರ್ತಾರ, ಅದ್ರ ಗಂಡಿರ್ಬೇಕಂತೇಳಿ ಇನ್ನೊಬ್ರು ಗಂಡಿರ್ರೆ ಆಸೆ ಪಡೋದು.
ಏಯ್, ಯಾರಿಗೆ ಹೇಳ್ದೆ ನೀನು? ಯಾರಿಗೆ ಹೇಳ್ದೆ? ನನ್ಗೆ ಯಾಕೆ ಹೇಳ್ತಿದ್ದೆ ನೀನು ಇಂಥ ಮಾತುಗಳೆಲ್ಲ ಎದಕ್ಕೆ ಹೇಳ್ತಿ? ಹ್ಞೂ ನೋಡಕತ್ತಾನೆ, ಏನು ದೊಡ್ಡ ದೊಡ್ಡ ಮಾತಾಡ್ತಿ?
ನಾನು ಅದನ್ನೇ ಹೇಳಕತ್ತಿರೋದು ಕಣೆ, ನಮ್ಮನೆ ಬಾಗ್ಲು ನೀನ್ ಬಂದಿರೋದು, ನಿಮ್ಮನೆ ಬಾಗ್ಲು ನಾನು ಬಂದಿಲ್ಲ. ಏನ ಮಾತಾಡೋದು? ರೋಡಾಗ ಕಣ್ಣವ ನಾವ್ ಇಷ್ಟು ಬಂದಂಗೆ ನಿಂತಿರ್ತೀನಿ. ಇದೇ ನಿಮ್ಮ ಅಪ್ಪನ ಮನೆ ಇದೇನೆ? ಹಾ, ಇಲ್ಲ ನಿಮ್ಮ ಬಾವರ್ದ ನಿಮ್ಮ ಮಾವರ್ದ ಕೇಳೆ. ಇದು ನಮ್ಮತ್ತೆ ನಮ್ಮವ ಆಗಿನ ಕಾಲದವರು ಕೊಟ್ಟಿರೋದು, ಇದು ರೋಡು ಅಂತ ಹೇಳ್ಬಿಟ್ಟಿರೋದು. ನಮ್ಮ ಇಷ್ಟ ಬಂದಂಗೆ ನಿಂತ್ಕೊಂತೀವಿ, ನಮ್ಮ ಇಷ್ಟ ಬಂದಂಗೆ ಕುಂತ್ಕೊಂತೀವಿ. ನೀವೇ ಒಳ್ಳೆ ಕೇಳಕ ಮುಚ್ಕೊಂಡು ಹೋಗ್ತೀರ ಬಂದ್ಬಿಟ್ಲು.
ಅಯ್ಯೋ, ನನಗಾಗಲೇ ಟೈಮ್ ಆಗೈತಿ, ನಾನು ಹಿಂಗೋಗಿ ಹಿಂಗೆ ಬರಬೇಕು, ವಾಕಿಂಗ್ ಹೋಗ್ತಾವ್ನಿ ನನ್ನ ಫ್ರೆಂಡ್ಗಳ ಜೊತೆ ಮಾತಾಡಕ್ಕೆ. ನಿನ್ನ ಜೊತೆ ಏನು ಮಾತಾಡ್ಕೊಂಡು ಕುಂದ್ರದು? ನಿಂದು ಇದೇ ಮಾತಾಡ್ತಿರ್ತಿ ಯಾವಾಗಲೂ ಮೂರೊತ್ತು. ನಾನು ಹೋಗ್ತೀನಿ ತಗೋ.
ಟೈಮ್ ಆಗಿರೋಳು ಸರಿಯಾಗಿ ಕೈಯ ಮುಕ್ಕ ಭದ್ರ ಗಮಿಕೊಂಡು ಹೋಗ್ಬೇಕು, ಮಂದಿ ಬಗ್ಗೆ ಮಾತಾಡೋದಲ್ಲ. ನಿಂತ್ಕೊಂಡು ನಾಯಿ ಆಡ್ದಂಗೆ ಆಡ್ತಾಳ ಬಂದು. ನಮ್ಮನೆ ಬಾಗ್ಲು ಬಂದಿರೋಳು ನೀನು ನನ್ನ ಬಗ್ಗೆ ಮಾತಾಡ್ತೀನಿ, ಮುಚ್ಕೊಂಡು ಹೋಗೇ ಕಂಡೇನಿ.
ನೇಹ, ಹೊರಗಡೆ ಹೋಗಿ ಬರ್ತೀನಿ ಅಂತ ತಾನೇ ಸುಮ್ನೆ ಹೋಗ್ಬೇಕು, ಎದಕ್ ಬೇರೆಯವ್ರದೆಲ್ಲ ಮಾತಾಡಕ್ ಹೋಯ್ತಿ? ಹಾ, ಸುಮ್ನೆ ಹೋಗು.
ಹ್ಞೂ ಹೋಗ್ತೀನಿ ಮಾಮ, ಟೈಮ್ ಆಗ್ತೈತೆ ಅಂತ ಹೋಗ್ತಿದ್ದೀನಿ, ಇಲ್ಲ ಅಂದ್ರೆ ಒಬ್ರು ಗಾಚರ ಕಾಣಿಸುವೆ.
ಏಯ್ ಏನೇ ಕಾಣಿಸ್ತಿ, ಏನ್ ಕಾಣಿಸ್ತಿ? ಬಂದೇ ಇರು ನಿನ್ನ ಹತ್ರಕ್ಕೆ ಒಂಚೂರು.
ಯಪ್ಪ, ಇವಳು ಬಂದ್ರೆ ಒದ್ದೆ ಬಿಡ್ತಾಳ, ಫಸ್ಟ್ ಇಲ್ಲಿಂದ ಎಸ್ಕೇಪ್.
ಎದಕ್ಕೆ ಓಡ್ತಿದ್ದಿ? ಏ ತೊಡ್ಗಾಲಿ ನಿಂದ್ರ. ಹಾ ಓಡ್ತಿರೋದ್ ನೋಡು, ಬತ್ತೀನಿ ಅಂತ ತಕ್ಷಣನೇ ನಿಂದ್ರೆ.
ಬರೀ ಇಂತವೇ ಆಗ್ಬಿಟ್ಟಿತ್ತು, ಮಂದಿ ಹೆಣ್ಮಕ್ಳನ್ನ ಎದುರ್ಸೋದು, ನಾಟಕ ಮಾಡೋದು ಇವೇ ಆಗ್ಬಿಟ್ಟು. ಅವಳನ್ನ ಕರ್ಕೊಂಬಂದ್ ಮನೆ ಒಳಗೆ ಸೇರ್ಸ್ಬಿಟ್ಟೆ ಎಲ್ಲ ಹಂಗು ಹಿಂಗು ಅನ್ಕಂಡಂಗಿ.
ಯಾವಳ ಬೀದಿಲೋಗ ಮಾರೇನೆ ಕರ್ಕೊಂಬಂದ್ ಸೇರ್ಸ್ಕೊಂಡಿರ್ತಿ ಅಂತ ಬಾವ, ಎಂಡ್ರಂಗ್ ಸೇರ್ಸ್ಕೊಳಕ್ ಏನೈತಿ? ಇರ್ಲಿ ತಗ, ನಾನೇನ್ ಸೇರ್ಸಿಲ್ಲ, ನನ್ನ ಬಗ್ಗೆ ಮಾತಾಡಕ್ ಹೋಗ್ಬೇಡ ನೀನು.
ಹ್ಞೂ ಕಂಡೀನಿ ಕಂಡೀನಿ, ಅವಳಿಗೆ ಎಣ್ಣೆಗೆಲ್ಲ ನಿಶ ಇಳಿಲಿ. ಇವತ್ತು ಕುಡ್ದವ್ರಂಗ ಆಗ್ಲೇ ಕುಡ್ಕೊಂಬಂದಾಳ, ಯಾರ ಕೊಡ್ತಾವ್ರ ಏನಂತ ಗೊತ್ತಿಲ್ಲ, ಗೊತ್ತಾಗ್ಲಿ ಒಂಚೂರು ಐತಿ.
ಅಯ್ಯೋ ಗೊತ್ತಾದ್ರೆ ನಿನ್ನ ಎಂಟ್ರಿಗೆ ಬಡ್ಕೋಗು, ನನ್ಗೇನ್ ಹೇಳ್ತಿ? ನನ್ನ ಹತ್ರ ಏನ್ ಮಾತಾಡ್ತಿ? ಹೋಗೇ ಬಾವ ಸುಮ್ಕ, ಎದಕ್ ಮಾತಾಡಕ್ ಹೋಯ್ತಿ?
ಅದು ಹೋಗೆ ಬಾವ ಅಲ್ಲ, ಹೋಗೋ ಬಾವ, ಅದೊಂಥರ ಚಂದಿರ್ತ ಹೋಗೆ ಬಾವ ಅಂತ.
ಹ್ಞೂ ಅದನ್ನೇ ತಿಳ್ಕ, ಹೋಗ್ಲೇ ಬಾವ.
ನಾನು ನೋಡಕತ್ತಾನೆ ಈಗೀಗ ನಂಗೆ ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟು.
ಆದ್ರೂ ಈ ನೇಹ ಎಲ್ಲೋದ್ಲು? ಯಾರನ್ನ ಮಾತಾಡ್ಸಕ್ ಹೋದ್ಲು? ಇವ್ರಾಗ ಯಾರು ಹೆಂಗಸ್ರು ಇಲ್ಲ. ಮೊದಲೇ ಇವಳು ಕಬ್ಬನ್ ಗದ್ದೆಗಳು ಬೇಲಿ ಯಾರ್ತಿದ್ಲು ಅಂತ ಕೇಳಕತ್ತಿದ್ದೆ. ಯಾವನ್ನ ಮೀಟ್ ಆಗಕ್ಕೆ ಹೋಗಿರ್ತಾಳ. ಫಸ್ಟು ಜಯಮ್ಮನ ಫೋನ್ ಹಚ್ಚಿ ಕರ್ಕೊಂಡು ಹೋಯ್ತೀನಿ. ಯಾವನ್ ಜೊತೆ ಚಕ್ಕಂದಾಡ್ತಾವಳೆ ಗೊತ್ತಾಗ್ತಾವ.
ಹಲೋ, ಹೇಳ ಲಕ್ಷ್ಮಿ, ಎದಕ್ಕೆ ಫೋನ್ ಹಚ್ಚಿ? ಮನ್ಯಾಗ ಇಲ್ಲೇ ಎದ್ದಿದ್ರಿಗೆ ಇಟ್ಕೊಂಡು ಫೋನ್ ಹಚ್ಚಿ.
ಏ ಅಕ್ಕ, ನಾನು ಹೇಳೋದ್ನ ಒಂಚೂರು ಕ್ಲಿಯರಾಗಿ ಕೇಳಿಸ್ಕ. ನಿನ್ ಗಂಡ ಏನಾರ ಅವನ ಸುತ್ತಮುತ್ತ?
ಏ, ಆ ಮುಂಡೆದಲ್ಲಿರುತ್ತ, ಎಲ್ಲೋದ್ನ ಕಾಣಿ. ಹೇಳು ಒಂಚೂರು, ಏನು ಹೇಳು. ಹೊರಗ ಒಳಗೆ ಆ ಕಡೆಗೆಲ್ಲ ರೂಮ್ ಹತ್ರ, ಆ ಕಡೆ ರೂಮ್ಗೆ ಹೋದ. ನನ್ನ ರೂಮ್ಗೆ ಎಲ್ಲಿ ಬರ್ತಾನ ಅವನು?
ಲೇ ಅಕ್ಕ, ಅವಳು ನೇಹ ಹೊರಗಡೆಗೆ ಹೋಗೋಳೆ, ಎಲ್ಲೋಗೋಳೆ ಎಲ್ಲಿ ಬಿಟ್ಟವಳೆ, ಬಾ ಒಂಚೂರು ನೋಡ್ಕೊಂಬರಮ್ಮ.
ಹೌದೇನೆ ಲಕ್ಷ್ಮಿ, ಇನ್ನೆಲ್ಲ ಹೋಗಿರ್ತಾಳ? ಯಾರನ್ನ ಮೀಟ್ ಮಾಡಕ್ ಹೋಯ್ತೀನಿ ಅಂತ ಓದ್ಲಂತಲ್ಲ, ಇವನು ಅವ್ರ ಅವನ ಜೊತೆ ಹೇಳಕತ್ತಿದ್ದ.
ಯವ್ವ ತಾಯಿ, ಮೊದಲು ಹೊರಗೆ ಬಾ. ಯಾರು ಗೊತ್ತಿಲ್ಲ ಏನಿಲ್ಲ, ಹೆಂಗು ಹೆಣ್ಮಕ್ಳು ಎಲ್ಲ ಹುಡುಗಿರ್ ಜೊತೆನೂ ಜಗಳ ಮಾಡ್ಕೊಂಡವಳೆ ಇವಳು. ಇವಳನ್ನ ಯಾರು ಕರ್ಕೊಂಡು ಹೋಯ್ತಾರ? ಇವಳು ಏನೋ ಪಿತ್ರಿ ಮಾಡಕತ್ತವಳೆ ಕಣೆ, ಬಾರೇ.
ಹೌದಲ್ಲ, ಬತ್ತೀನಿ ಜಟ್ನ.
ಹ್ಞೂ ಸರಿ, ಚಟ್ನ ಹೊರಗೆ ಬಾ. ಬಂದು ಮಾಮೂಲಿ ಕುಡ್ದೋರ್ ಥರನೇ ಬಾ. ಆಮೇಲೆ ನಿನ್ ಗಂಡಂಗೆ ಅನುಮಾನ ಬರೋದು ಬೇಡ. ನಾನು ಹೋಗಿರ್ತೀನಿ, ನಿನ್ ಚಟ್ನ ಬಾ, ಸರಿ ಏನಾ? ಅಲ್ಲಿ ಇವ್ರ ಮನೆ ಹತ್ರ ಯಾವುದು ಸುಶೀಲಕ್ಕ ಅವರ ಇದೈತಲ್ಲ ವಟಾರ, ಅಲ್ಲಿಗೆ ಹೋಗ್ತಾರ ಇವರು. ನಿಜವಲ್ವ ನನ್ಗ ಬಂದೈತಿ ಇನ್ಫಾರ್ಮೇಶನು. ನಾನು ಮೊನ್ನೆ ಫಾತಿಮಾ ಹೇಳಕತ್ತಿದ್ಲು, ಅಕ್ಕ ಇವಳು ನೇಹ ಅನ್ನೋಳು ಯಾವನ್ ಜೊತೆಗೆ ಮಾತಾಡ್ತಾಳಕ್ಕ, ಬೇಸಿಲ್ಲ ಅಂತ ಹೇಳಕತ್ತಿದ್ಲು. ಬಂದ್ಬಿಡು ಸರಿ ಏನಾ, ನಾನು ಅಲ್ಲಿ ಹೋಗಿರ್ತೀನಿ.
ಹೌದೇನೆ ಲಕ್ಷ್ಮಿ, ಈ ಲೌಡಿ ಇಂಥ ಕೆಲಸ ಮಾಡ್ತಾವಳ? ಜಟ್ನ ನಡಿ, ನಾನು ಬರ್ತೀನಿ.
ಹ್ಞೂ ಸರಿ ಕಣಕ್ಕ, ಬಾ ಬಾ ಬೇಗ. ನೋಡಿದ್ರಲ್ಲ ಫ್ರೆಂಡ್ಸ್, ನೇಹ ಏನೋ ಕಿತಾಪತಿ ಮಾಡಕತ್ತಾಳ. ಯಾವನ್ ಜೊತೆಗೋ ಕಬ್ಬನ್ ಗದ್ದೆಲಿ ಕಳ್ಳಾಟ ಆಡಕತ್ತಾಳ. ನಾನು ಅದನ್ನ ಪ್ರೂವ್ ಮಾಡೇ ಮಾಡ್ತೀನಿ. ನಮ್ಮ ರೆಡ್ಡಿ ಬಾವಂಗ ತಿಳಿಸೇ ತಿಳಿಸ್ತೀನಿ ಇದನ್ನ.
ಕುಡಿಯೋದೇ ನನ್ನ ಬಿಸಿನೆಸ್ಸು, ಆದರೆ ನ್ಯಾಯಕ್ಕೆ ದುಡಿಯೋದೇ ನನ್ನ ಬಿಸಿನೆಸ್ಸು.
ಆಗ್ಲೇ ಆಡ ಹೇಳ್ಕೊಂಡು ಎಲ್ಲಿಗೋ ಹೋಗಕ್ಕೆ ತಾಳೆಲ್ಲ, ಎಲ್ಲಿಗೆ ಹೋಯ್ತಿದ್ಯಾ ಮನೆ ಆಳಿ?
ಏಯ್, ಗಂಡ ಅಂತ ರೆಸ್ಪೆಕ್ಟ್ ಕೊಡ್ತೀನಿ. ಮನೆಯಾಳಿ ಗಿನೆಯಾಳಿ ಅಂದ ಇತ್ತಿಂದದ್ರ ಒಳಕ್ ಹೋಗಿ ಬಿದ್ದು ಬಿಡ್ಬೇಕು ಮಗನ. ಇನ್ನೊಬ್ಳು ಬೇಕೇನೋ ಇನ್ನೊಬ್ಳು ನಿನ್ಗ?
ಹೌದು ಕಣೆ, ನಂಗೆ ಇನ್ನೊಬ್ಳೇ ಬೇಕು. ನಿನ್ಗೆ ಇನ್ನೊಬ್ಬ ಬೇಕು, ನನ್ಗೆ ಇನ್ನೊಬ್ಳು ಬೇಡದ? ಹೋಗು ಕಂಡೀನಿ, ಎಲ್ಲಾರು ಹೋಗಿ ಸಾಯಿ, ಒಟ್ಟಂಗ ಮಟ್ಟಿಗೆ ಬರ್ಬೇಡ.
<laughs> ನಾನ್ ಸತ್ತದ್ರೆ ಇನ್ನೊಬ್ಳು ಕರ್ಕೊಂಬಂದು ಇಟ್ಕೊಂಬಿಡೋಣ ಅಂತ. ಏಯ್, ನಾನು ಬದುಕಿರೋವರೆಗೂ ಸಾಧ್ಯ ಇಲ್ಲ ಕಣ. ಹೌದು. ಏಯ್, ಮಿಂಟ್ರಗಿರ್ತಾನ ಆ ಸೊಳ ಮಗನ. ಇನ್ನೊಂದ್ಸಾರಿ ಏನಾರು ಇನ್ನೊಬ್ಳನ್ನ ಮದ್ವೆ ಆಯ್ತೀನಿ ಅಂದ, ಏ ಏ ಏಯ್, ನನ್ಗಿಂತವೆಲ್ಲ ಹಿಡಿಯಲ್ಲ.
ಬಾಯಿಗ ಒಟ್ಟಲ ಅನ್ನ ತಿನ್ನಲ್ಲ ಕಮ್ಮಿ, ಬೇರೆ ಏನಾರು ತಿಂತೀನಿ ನೀನು. ಮಕ ನೋಡು, ಥು, ಇಂಥ ಮುಖ ಇಟ್ಕೊಂಡು ಊರ್ಗೂ ಒಳಕ್ ಹೋಯ್ತಳಂತ. ನನ್ಗೆಲ್ಲ ಉಗಿಯೋದು ಮಂದಿ, ನಿನ್ಗೆ ಉಗಿಯೋದು ಹೋಗು.
I don't worry, ನಾನು ಜನಗಳಿಗೋಸ್ಕರ ಬದುಕ್ತಿಲ್ಲ, ನನಗೋಸ್ಕರ ನಾನು ಬದುಕ್ತೀನಿ. ಹೋಗಲ್ಲ ಲೌಡಿ ಮಗನ.
ನಿಂಗ ಕುಡ್ದಿರೋದು ಇಳಿಲಿ ಕಡೆ, ನಿನ್ನ ಅಹಂಕಾರ ಇಳಿಸ್ತೀನಿ. ಲೌಡಿ ಮಗನ ಅಂತೀಯಲ್ಲ ನನ್ನ. ಬರ್ತಿ ಬರ್ತಿ, ಎಲ್ಲೋಯ್ತಿ ಬರ್ತಿ, ಮಾಡ್ತೀನಿ ನಿಂಗೆ ಒಂಚೂರು.
ಕುಡಿಯೋದೇ ನನ್ನ ಬಿಗಿನೆಸ್ಸು, ಆದರೆ ನ್ಯಾಯಕ್ಕೆ ದುಡಿಯೋದೇ ನನ್ನ ಬಿಸಿನೆಸ್ಸು.
ಹಾ ನೇಹಾ, ನಂಗೆ ಕಬ್ಬನ್ ಗದ್ದೆಗೆ ಹೆಂಗ್ ಬರ್ತಿದೆ, ಈಗಲೂ ಹಂಗೆ ಇದೆಯಲ್ಲ ನೇಹಾ.
ಓ, ನೀನು ಬಂದ ತಕ್ಷಣ ಏನಪ್ಪ ಈ ಥರ ಹೇಳ್ತೀಯ ಕಬ್ಬನ್ ಗದ್ದೆದು? ಏನೋ ಚಿಕ್ಕ ವಯಸ್ಸಲ್ಲಿ ತಪ್ಪು ಮಾಡಿರ್ತೀವಪ್ಪ ಕಬ್ಬನ್ ಗದ್ದೆಯಾಗ, ಅದನ್ನೇ ಹೇಳ್ಕೊಂಡು ಕುಂದ್ರದ?
ಹಾ ಹಾ ಚೆಲುವೆ, ಅವಾಗ ಆಸೆಯಾ, ಈಗೇನು ಆಸಿಲ್ಲ. ಬಾ ಕಬ್ಬನ್ ಗದ್ದೆಗೆ ಹೋಗೋಣ.
ಹೋಗಪ್ಪ ನೀನೇನೊಳೆ ಬರೀ ಕಬ್ಬನ್ ಗದ್ದೆದೇ ಮಾತಾಡ್ತಿ, ನಂಗೊಂಥರ ಆಗುತ್ತೆ ಹೋಗು.
ನನ್ಗಂತೂ ನೀನು ತಪ್ಕೊಳ್ದೆ ಮುದ್ದಾಡಕ್ ಆಗದೆ ಇರಕ್ ಆಗ್ತಿಲ್ಲ ಕಣೆ ನೇಹಾ, ಸುಮ್ಮನೆ ಬಂದ್ಬಿಡು ಕಬ್ಬನ್ ಗದ್ದೆಗ ಅಷ್ಟೇ, ನೀನ್ ನಂಗೆ ಬೇಕು.
ಅಯ್ಯೋ ತೆಗಿಯಪ್ಪ, ರೋಡಾಗ ಯಾರು ನೋಡಿದ್ರೆ ಏನು ಗತಿ ನಮ್ಮದು? ತೆಗಿ, ಕಬ್ಬನ್ ಗದ್ದೆಗೆ ಬೇರೆ ಹೋಮ ಅಂತಿದ್ದಿ, ಬೇಕಾದ್ರೆ ಅಲ್ಲಾದ್ರೆ ಮರೆಯಾಗಿರ್ತಾರ ಮಂದಿ, ಯಾರು ಇರಕ್ಕಿಲ್ಲ, ನಡಿ ಸುಮ್ಕ.
ಹ್ಞೂ ಬಾ ಬಾ, ನಿನ್ನನ್ನು ಮಾತ್ರ ಇವತ್ತು ಕಬ್ಬನ್ ಗದ್ದೆಲಿ ಬಿಡಕ್ಕಿಲ್ಲ ಬಾ.
ನೀನೇನ ಮರ್ತಿಲ್ಲಲ್ಲ ಕಬ್ಬನ್ ಗದ್ದೆ ಕಳ್ಳಾಟನ, ನಡಿ ಆಯ್ತು.
ನೀ ಬರೋದು ಯಾರು ನೋಡಿಲ್ಲ ತಾನೆ? ನಿಮ್ಮ ಮಾವ ಯಾರು? ನಾನು ನಿನ್ನನ್ನು ಲವ್ ಮಾಡ್ತಿರೋದು ಯಾರಿಗೂ ಗೊತ್ತಿಲ್ಲ ತಾನೆ?
ಇಲ್ಲ, ಆಗ್ಲೇ ಒಂದು ತಿಂಗಳಾಯ್ತು ನಾನು ನೀನು ಹಿಂಗೆ ಮೀಟ್ ಮಾಡೋಕ್ಕಾಗಿ. ನಡಿ ಹೋಮ.
ಹ್ಞೂ ಸರಿ ಸರಿ ಬಾ.
ಅಲ್ಲಿ ನೋಡ್ತೇನೆ ಲಕ್ಷ್ಮಿ, ಇವಳು ಹೆಂಗೆ ಹೋಗಕತ್ತಾಳ? ಯಪ್ಪ, ಕಂಟಿ ಸವಸ ಮಾಡೋಳಲ್ಲೇ.
ಹ್ಞೂ ಕಣಕೋ, ನನಗೆ ವಿಚಾರ ಗೊತ್ತಾಯ್ತು ನೆನ್ನೆನಿಯೇ. ಅದಕ್ಕೆ ನಿನ್ನ ಕರ್ಕೊಂಡೋಗೋ ಒಂದು ತಿಂಗಳಿಂದ ನಡೆಯಕತ್ತೈತಂತಿದು, ಬರೀ ಕಳ್ಳಾಟಗಳು ಬಾ ಚಟ್ನ.
ಹೌದೇನೆ, ನನಗೆ ಗೊತ್ತೇ ಆಗ್ಲಿಲ್ವಲ್ಲೇ, ನಡಿಯ ಮೊದಲು. ಏ ಲಕ್ಷ್ಮಿ, ಅವಳು ಬಂದಿದ್ದೆ ಒಂದು ವಾರ ಆಗೈತಿ, ಒಂದು ತಿಂಗಳಂಗೆ ಆಗ್ಬಿಡ್ತು.
ಅವಳು ಊರ್ ಬಿಟ್ಟು ಒಂದು ಒಂದು ತಿಂಗಳಾಗೈತಿ, ಆದ್ರೆ ಅವನ ಜೊತೆ ಚಕ್ಕಂದ ಆಡ್ಕೊಂಡು ನಿಮ್ಮ ಮನೆಗೆ ಒಂದು ವಾರದಿಂದ ಬಂದವಳಂತ ನಂಗೆಲ್ಲ ಇನ್ಫಾರ್ಮೇಶನ್ ಬಂದೈತಿ. ಸೈಡ್ ಗೌಸ್ಕ ನೋಡ್ಗಿಟ್ಬಿಟ್ಟಾಳ ಹಿಂದಕ್ಕ.
ಹ್ಞೂ ಸರಿ ಸರಿ ನಡಿ.
ಯಾಕೆ ಬೇಬಿ ಆ ಕಡೆ ತಿರ್ಕೊಂಡು ಯೋಚನೆ ಮಾಡ್ತಿದ್ದಿ? ಯಾರು ಬಂದ್ರ?
ಅದು ಕಂಟಿ ಏನೋ ಸರ್ಕ್ ಸರ್ಕ್ ಅನ್ನಂಗಾಯ್ತು, ಅದಕ್ಕೆ ಕಣ. ನಡಿ ಹೋಮ ಫಸ್ಟು ಕಬ್ಬನ್ ಗದ್ದೆಯಾಗ, ಅವ್ರು ಬೋರಣ್ಣವ್ರ ಕಬ್ಬನ್ ಗದ್ದೆ ಐತಲ್ಲ ಅಲ್ಲಿಗೆ ಹೋಮ ನಡಿ.
ಹ್ಞೂ ಸರಿ ಬಾ, ಇವತ್ತು ನಿನ್ನ ಎಣ್ಣೆ ನಿಪ್ಪೆಕಾಯಿ ಮಾಡ್ಬಿಡದೆ ಬಾ ಬಾ.
ನೀನಂತ ತುಸು ಪೋಲಿ ಆಗ್ಬಿಟ್ಟಿದ್ಯಪ್ಪ, ಒಂದು 15 ದಿನ ಒಂದು 21 ದಿನ ಅಲ್ಲೇ ಎಲ್ಲಿ ಕಬ್ಬನ್ ಗದ್ದೆ ಪಕ್ಕ ಪಂಪ್ಸೆಟ್ ಮನೆಯಾಗೆ ಇಟ್ಕೊಂಡಿದೆ, ಒಂದು ವಾರ ನಂಗೆ ಕಲ್ಸಿ ನಡಿ ಜಟ್ನ.
ನೀನು ಒಳ್ಳೆ ಫ್ರೆಶ್ ಮಾಲು, ನಿನ್ನ ಯಾರು ಬಿಟ್ಬಿಡ್ತಾರ ಬಾ. ನಾನು ಮಾತ್ರ ಕೈ ಬಿಡಕ್ಕಿಲ್ಲ, ನಿಮ್ಮ ಮಾಮ್ ಬಿಟ್ರು ನಾನು ಬಿಡಕ್ಕಿಲ್ಲ ಬಾ.
ಹ್ಞೂ ಸರಿ ನಡಿ ಕಂಟಿ. ಅಲ್ಲ ಕಣೆ ಲಕ್ಷ್ಮಿ, ಇವಳು ನೋಡ್ದೇನೆ ಅಂತ ಛತ್ರಿ ಬಿಲ್ಲಿ ಆಟ ಆಡಕತ್ತಾಳ. ನಡಿಯ ಮೊದಲು ಇವ್ರ ಹಿಂದೆ ಹೋಮ.
ಹ್ಞೂ ಕಣಕ್ಕಯ್ಯೋ, ಇವಳು ಸರಿಯಾದ ಅದ್ರಗಿತ್ತಿಯಲ್ಲ, ನಾಟಕ ಊರ್ ಮಿಂಡ್ರಿ ಆಟ ಆಡೋಳು. ನಡಿ ನಡಿ ಐತಿ ಇವಳ್ಗ.
ಅಲ್ಲ ಕಣ ಕಂಟಿ, ನಿನ್ಗ ನನ್ನ ಮದುವೆ ಮಾಡ್ಕೋಬೇಕು ಅನ್ನೋದು ಆಸೆ ಐತಿ, ಆದ್ರ ನಿಮ್ಮ ಅವ್ವ ಒಪ್ಪೋಲಕ್ಕಿಲ್ಲಲ್ಲ, ಏನು ಮಾಡ್ತೀನಿ ನನ್ನನ್ನು?
ಏನು ಮಾಡೋದು ಬೊಂಬೆ, ಎತ್ತಾಕೊಂಡು ಹೋಗ್ತಾ ಇರೋದೆ. ಈಗಲೇ ನಾನೇ ಎಲ್ಲ ಮುಟ್ಟಿರೋದು ನಿನ್ನ, ಇನ್ನು ಮಂದಿಗೆ ಬಿಡಕ್ ಬಿಟ್ಬಿಡ್ತೀನಿ ಮುಟ್ಟಕ, ನಾನು ಮಾತ್ರ ಸುಮ್ಮನೆ ಬಿಡಕ್ಕಿಲ್ಲ ನಿನ್ನ.
ಹೌದಾ ಕಂಟಿ, ನನ್ನನ್ನು ಮಾತ್ರ ಇಷ್ಟಪಡದೆ ಹಿಂಗೆ ಇರ್ಬೇಡ ಕಣೋ, ನನ್ನ ಕೈಲಂತ ಇರೋಕ್ಕಾಗಿಲ್ಲ. ಆಯಪ್ಪನೋ ಮೈನೆಲ್ಲ ಮುಟ್ಟಕ್ ಬರ್ತಾನ, ಅವನು ವಯಸ್ಸಾಗಿರೋ ಮಕ್ಳನ್ನ ಇಟ್ಕೊಂಡು ನನ್ನನ್ನು ಇಷ್ಟಪಡಕತ್ತಾನ. ನಮ್ಮವ್ವ ನಮ್ಮಪ್ಪನೋ ನಂಗೆ ನನ್ನ ಮಕ್ಳು ನಿಮ್ಮ ಮಾವನ ಚಂದವನೇ ಹೋಗು ಹೋಗು ಅಂತ ಕಳ್ಸಾರ. ನಂಗಾತ ಇಷ್ಟ ಇಲ್ಲ ಕಣೋ ಕಂಟಿ.
ಏ ಅವನಿಷ್ಟ ಕಟ್ಕೊಂಡು ಏನು ಮಾಡ್ತಿ? ನಾನು ನಿನ್ನ ಮದುವೆ ಆಗೋದು, ನೀನು ನನ್ನ ಜೊತೆ ಸೇರಿ ಚೆನ್ನಾಗಿರು ಸರಿ ಏನಾ? ಅವನ್ನ ಮದುವೆ ಆಗಕ್ಕೆ ನಾ ಬಿಡೋಕೆ ಇಲ್ಲ.
ಹ್ಞೂ ಸರಿ ಕಣ್ಕಂಟಿ, ನೀನು ಹೆಂಗೆ ಹೇಳ್ತಿ ಹಂಗಿರ್ತೀನಿ. ನಿನ್ನ ಜೊತೆ ಚಕ್ಕಂದ ಆಡ್ಕೊಂಡೆ ತಾನೆ ಎಷ್ಟು ದಿನ ಇರೋದು.
ಹ್ಞೂ ನಾನೇ ನಿನ್ನ ಈಗಿನಿಂದ ನಿನ್ನ ಜೊತೆ ಚಕ್ಕಂದಾಡಕತ್ತಾನ? ಆಗಲೇ ಎಷ್ಟು ನೀನು 15 ವರ್ಷ ಇದ್ದಾಕಿ ಇದ್ದಾನೆ ಚಕ್ಕಂದಾಡಕತ್ತಾನೆ. ಆ ಜಯಮ್ಮ ಮದುವೆ ಆಗೋಕ್ಕೂ ಮುಂಚಿಂತಂದ್ರೆ ನಿನ್ನೆ ಮಾಡಬೇಕು ಅಂತ ಇದ್ರು ಒಂದು 14 ವರ್ಷಕ್ಕೆ. ಆದ್ರೆ ಏನು ಮಾಡಲಿ, ನಾನೇನು ಮಾಡಿದೆ ಹೇಳು? ಆ ಜಯಮ್ಮ ಮದುವೆ ಆದ್ರೂ ನಿನ್ನನ್ನು ಮಾತ್ರ ಸುಮ್ಮನೆ ಬಿಟ್ಟಿಲ್ಲ. ಏನು ಇವಾಗ ಒಂದು ನಿನ್ಗ ಆ ಜಯಮ್ಮನ ಮಗಳಿಗೆ ಒಂದು 15 ನಡೆಯಕತ್ತೈತಿ, 30 32 ಇರ್ಬೇಕು ಅಷ್ಟೇ ಕಣೆ ನೀನು ಚಂದೊಳ್ಳಿ ಚೆಲುವೆ.
ಅಯ್ಯೋ ನೀನು ಇಂತೇವ್ ಮಾತಾಡಿ ಮಾತಾಡಿ ಚಂದಾಗಿ ಮಳ್ ಮಾಡ್ತಿ ಬಿಡ.
ಅಲ್ಲ ಕಣೆ ಜಯಮ್ಮಕ್ಕ, ಅವಳು ನೋಡೆ ಹೆಂಗ್ ಚಂಕಂದಾಡಕತ್ತಾಳ ಕಬ್ಬನ್ ಗದೆಯಾಗ.
ಹ್ಞೂ ಕಣೆ, ಮೊದಲು ಇದನ್ನೆಲ್ಲ ಪೈಲ್ಗಳಿಲೇಬೇಕು, ಇಲ್ಲಾಂದ್ರೆ ನಮ್ಮ ಕೈಲಿ ಆಗಕ್ಕಿಲ್ಲ.
ಅಲ್ಲ ಕಣೆ ನೇಹ, ನಿನ್ಗೆ ಹಂಗೆ ಇಷ್ಟ ಆದ ನಿಮ್ಮ ಮಾವ ಅಷ್ಟು ಮುದಿಗುವೆ?
ಏ ಮಾ ಕಂಟಿ, ನೀನು ಇಷ್ಟ ಆದಂಗೆ ನಾವು ಇಷ್ಟ ಆಗಿಲ್ಲ ಕಣ ನಂಗೆ. ನೀನು ನೋಡು ಎಷ್ಟು ಚಂದ ನೋಡ್ಕಂತಿ, ಎಷ್ಟು ಖುಷಿ ಪಡಿಸ್ತಿ ನನ್ಗೆ. ನನಗೆ ಏನು ಬೇಕು ಏನು ಬೇಡ ಎಲ್ಲ ಗೊತ್ತೈತೆ ನಿನ್ಗೆ. ಅವಯ್ಯ ಸರಿ, ನನ್ನ ಮುಟ್ಟು ಬರೀ ನನ್ನ ಮುಟ್ಟೋದು, ಕೆನೆಗಿಂಡದು, ಬರೀ ಮೈ ಮುಟ್ಟೋದು ಇಂಥವೇ ಮಾಡ್ತಾನ. ಖುಷಿ ಜೊತೆಗ ಚೆನ್ನಾಗೂ ನೋಡ್ಕೊಂಬಕ್. ನೀನು ನೋಡು, ಡೈರಿ ಮಿಲ್ಕ್ ಚಾಕ್ಲೇಟ್ ತಕೊಂಬತ್ತಿ, ಡಾರ್ಕ್ ಫ್ಯಾಂಟಸಿ ತರ್ತಿ, ಎಲ್ಲ ತಕೊಂಬರ್ತಿ ಬರೋ ಹೊತ್ನಾಗ. ಅವಯ್ಯ ನಂಗೆ ಒಂದೇನು ತಂದು ಕೊಡಕ್ಕಿಲ್ಲ ಕಣ.
ಹ್ಞೂ ಕಣೆ, ಅದಕ್ಕೆ ನಿನ್ನ ಚಂದೊಳ್ಳಿ ಚೆಲುವೆ ಅನ್ನೋದು. ಚಾಕ್ಲೇಟ್ ಕೊಟ್ಬಿಟ್ಟು ಏನಾರು ಮಾಡು, ಸುಮ್ಮನಿರ್ತಿ.
ಹ್ಞೂ ಹೌದು ಕಣ, ಹಂಗೆ ಅನ್ಕೊಂಡು ಏನಾರು ಮದುವೆ ಆಗದೆ ಹೋಗೋ ನಿನ್ಗೆ ಐತಿ.
ಏ, ನಾನು ನಿನ್ನ ಮದುವೆ ಆಗದೆ ಇರ್ತೀನೇನೆ? ಸುಮ್ಕಿರು, ನಾನು ನಿನ್ನ ಮದುವೆ ಆಗದಂತ ಸುಮ್ಮನೆ ಬಿಡಕ್ಕಿಲ್ಲ, ನೀನು ನನ್ನೊಳೆ. ಸರಿ ಸರಿ, ನನ್ಗೆ ಏನು ಬೇಕು ಕೊಟ್ಬಿಡು, ನೀನು ಆಮೇಲೆ ಏನಾರು ಮಾಡ್ಕ.
ಹ್ಞೂ ಸರಿ ಬಾ.
ಚೆಲುವೇ ನಿನಗುವೇ ನಿನಗಿಂತ ಬೇರೆ ಏನು ಸುಖವೇ.
ನೀನಂತೂ ಭಾರಿ ತುಸುಪೊಲಿ ಆಗಿದ್ಯಪ್ಪ, ಹೆಂಗ್ ಮಲಗಿಸ್ಬಿಟ್ಟೆ ನೋಡು. ಏ ತೆಗಿಯಪ್ಪ, ಇಷ್ಟೊತ್ತಿಗೆ ಏನು ಇನ್ನೂ ನೀನು ಚಾಕ್ಲೇಟ್ ಕೊಟ್ಟಿಲ್ಲ, ಏನೂ ಕೊಟ್ಟಿಲ್ಲ.
ಚಾಕ್ಲೇಟ್ ಅಷ್ಟೇ ತಾನೇ, ಅಲ್ಲಿ ಇಟ್ಟಿನಿ. ಫಸ್ಟು ನನ್ನ ಕೆಲಸ ಮುಗ್ದಲ್ಲಿ ಆಮೇಲೆ ಕೊಡ್ತೀನಿ.
ಯಪ್ಪ ಯಪ್ಪ ಯಪ್ಪ, ಇನ್ನ ಈ ಕಣ್ಣಲ್ಲಿ ಏನೇನು ನೋಡ್ಬೇಕ ಜಯಮ್ಮ? ನಡಿಯಪ್ಪ ಅಷ್ಟು ತೂ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.